ಸಾರಿಗೆ ಟಮಟೆ ಹಣ್ಣು ಹೆಚ್ಚಿ ಬೆಳ್ಳುಳ್ಳಿ ಜಜ್ಜಿ ಅದು ಇಟ್ಟೇನಿ. ಸಾರು ಮಾಡ್ತೀನಿ. ಹಾಲು ಕಾಯಿಲವು, ಹಾಲು ಕಾದ್ಮೇಲೆ ಸಾರು ಒಂದು ಮಾಡ್ತೀನಿ. ಇದು ಕೊತ್ತಂಬರಿ ಒಟ್ಟು ಆರಿಸ್ತೀನಿ ತಡಿವ. ನಿನ್ನೆ ಸೋಸಿಟ್ಟತಿ ಒಂದು ತಂಬ್ಲರ್ ಬಿ ಮಾಡಿ ಹಾಕಕ್ಕೆ ನಾವು ಮರ್ತಾ ಬಿಟ್ಟೇವಿ. ಆಟ ಹಳದಿನ ಆಗ್ಬಿಟ್ಟತ್ ನೋಡಿ ಎಲಿ. ಮತ್ತು ಹಳದಿ ಆಗಿತ್ತು ತೆಗಿಲಿಕ್ಕಂದ್ರೆ ಓಟು ಮತ್ತೆಲ್ಲ ಕೊಳತಾ ಬಿಡ್ತದ. ಅದಕ್ಕೆ ಹಳದಿ ಆಗಿದೊಟ್ಟೆ ಎಲಿ ತೆಗೆದು ಹೋಗೋದು ಒಂದು ದಬ್ಬ್ಯಾಗ ರಬ್ರೆ ಕಳೆಗಾರ ಹಾಕಿ ತೆಗೆದಿಡ್ಬೇಕು, ಚಲೋ ಇರ್ತೈತಿ. ಸೀನಿಯರ್ ಎಷ್ಟೊತ್ತಿ ಬರ್ತಾರೆ ಏನ? ಫೋನರ ಹಚ್ಚುನ್ ತಡಿ. ಮಧ್ಯಾಹ್ನಕ್ಕೆ ಅಡುಗೆ ಮಾಡ್ತೀವಿ, ತಗ ದೌಡ್ ಬರ್ರಿ ಅಂತಂದೆ. ಶ್ರಾವಣ ಒಪ್ಪತ್ವ ನಾವು ರಾತ್ರಿನೇ ಒಪ್ಪತ್ತು ಬಿಡ್ತೇವಿ, ಮಧ್ಯಾಹ್ನ ಉಣ್ಣೋದಿಲ್ಲ ಅಂತಂದ್ರೆ ಇವರು ವೈನಿಯರು. ನೀಲಾರವರು ಮತ್ತು ಶ್ರಾವಣ ಐತಂತ ಅವರು ಒಪ್ಪತ್ತು ಮಾಡ್ತಾರಂತ. ಮತ್ತೇನು ಅವರು ಉಣ್ಣಂಗಿಲ್ಲ. ರಾತ್ರಿ ಬಿಸಿದು ಅಡುಗೆ ಮಾಡಿದ್ರಾತ, ಬಿಸಿ ಬಿಸಿ ರೊಟ್ಟಿ ಪಲ್ಯ ಅದು ಮಾಡಿದ್ರಾತ ರಾತ್ರಿ. ಈಗ ಹೊಟ್ಟೆ ಏನಾರ ಅವ್ರು ಬಂದ ಮೇಲೆ ಅವಲಕ್ಕಿ ಏನಾರ ಇಲ್ಲ ತಂತ ತೋಸಿ ಚುಮ್ಮರ್ಯಾರ ಮಾಡಿ ಚಹಾ ಅದ ಕಾಸು ಕೊಡ್ತೇವೆ ಮತ್ತು ಒಪ್ಪತ್ತದಾರಂತ. ಹೊಲಕ್ಕೆ ಬುತ್ತಿ ಕಟ್ಟಂದ್ರೆ ಮತ್ತು ರೊಟ್ಟಿ ಪಲ್ಯ ಆತು. ಇನ್ನು ಮಧ್ಯಾಹ್ನಕ್ಕೆ ಬರ್ತಾರೆ, ಏನು ಮಾಡ್ತಾರೆ? ಮತ್ತು ನಾವು ಹೆಣ್ಮಕ್ಳು ಒಪ್ಪತ್ತಿದ್ರು ಮತ್ತು ಗಂಡು ಮಕ್ಳಿಗೆ ಬೇಕಲ್ಲ ಒಟ್ಟು ಅನ್ನ ಅದು ಅನ್ನದಾಗ ಸಾರು ಬೇಕಾ ಇವ್ರಿಗೆ. ಸಾರು ಇರ್ಲಿಕ್ಕಂದ್ರೆ ಊಟನ ಮಾಡೋದಿಲ್ಲ. ಅದಕ್ಕೆ ಟಮಾಟೆ ಹಣ್ಣು ಚಲೋ ಅದಾವು. ಬಡ ಬಡ ಇದನ್ನ ಮಾಡ್ತೀನಿ. ಸಾರು ಮಾಡಿ ಇಟ್ಟು ಇದು ಒಟ್ಟು ಪಡ್ಸಲೆ ಅದನ್ನೊಟ್ಟು ಸ್ವಚ್ಛ ಮಾಡ್ಬೇಕು. ಮತ್ತು ಊರಾಗಿದ್ದ ಎಷ್ಟರು ಬರ್ತಾರೆ. ಇದು ಬೆಡ್ಶೀಟ್ ತೆಗೆದು ಹಾಸಕ್ಕೆ ಬೇರೆ ಅಂತ ಹೇಳಿದ್ನೆ ನೀ ಈಕಿಗೆ. ಲಕ್ಷ್ಮಿ ಏನು ಮಾಡ್ತೇನೆ ನೀಲಾನ್ ಕೇಳ್ಬೇಕು ತಡಿ. ಪಡ್ಸಲ್ಯಾಗ ಒಂದು ಇದನ್ನ ಚಲೋದು ಚಾಪಿ ಇಡ ಅಂತ ಹೇಳ್ಬೇಕು. ಹಾಸಾಕ ತಂಪು ನೆಲ ಈಗ ಕುಂದ್ರಾಕ ಹಂಗ ಇದನ್ನ ಆಗುದಿಲ್ವ ಯವ್ವ? ಯವ್ವ ಏನೋ ಲಕ್ಷ್ಮಿ, ಅತ್ತೆ ಯಾವ ಬರ್ತಾ ಅಂತ ಮತ್ತು ರತ್ನಾಕ ಯಾವ ಬರ್ತಾರಂತ ಏನು ಫೋನ್ ಹಚ್ಚಿಲ್ಲಲ್ಲ ಅವ್ರು ಇನ್ನೂ. ಬರ್ತೇನೆ ಬರ್ತೇನೆ ಅಂದ್ ಮತ್ತೆ ನೋಡು, ಬರ್ಲಿಲ್ಲ ಅಂದ್ರೆ ಮತ್ತೆ ಅತ್ತಿಗೆ ಮಾತಾಡ್ಸೋದೇ ಇಲ್ಲ ನೋಡ್ ನಾನು. ಏ ಬರ್ತಾರಂತೆವ, ಅವ್ರ್ಯಾಕ ಒಲ್ಲೆ ಅಂತಾರ? ನಿನ್ನೆ ತನ ಎಲ್ಲ ಸಜ್ಜು ಮಾಡ್ಯಾರ, ಬರೋದಿಲ್ಲನ? ಬರ್ತಾರಂತ. ಬಸ್ ಸಿಗ್ಬೇಕ ಬೇಡ ಅವ್ರಿಗೂ? ಮನ್ಯಾನ ಕೆಲಸ ಮುಗಿಸಿ ಬರ್ಬೇಕು. ಅವ್ರದ್ದು ಹೈನ್ ಐತಿ ಎಲ್ಲ, ಹಾಲು ಪಾಲು ಹಿಂಡಿ ಮತ್ತೆಲ್ಲ ಸ್ವಚ್ಛ ಮಾಡಿ ಹಕ್ಕಿ ಇದು ಮಾಡಿ ದನದೊಡ್ಡ ಚಾಕ್ರಿ ಮುಗಿಸಿ ಮನಿದು ಮತ್ತು ನಿಮ್ಮ ಮಾವಗ ಏನಾರ ಮಾಡಿಟ್ಟು ಬರ್ಬೇಕು. ಮತ್ತೆ ಬರೋದಿಲ್ಲಂತ ಮಾಮ. ಹೊಲದಾಗ ಹೆಸರು ಸುಗ್ ನಡ್ತೈತಿ, ಅವ್ರ ಮ್ಯಾಗ ಹೆಂಗೆ ಬಿಡೋದು ಹೊಲ? ಮತ್ತೊಂದಿನ ಬಿಟ್ಟು ನಾ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೇನೆ ನೀವು ಬಂದ ಮ್ಯಾಗ ಅಂದಾರಂತ. ನಿಮ್ಮ ಮಾವ ಬರೋದಿಲ್ಲ. ರತ್ನ ಮತ್ತು ನಿಮ್ಮ ಅತ್ತೆಟ ಬರತ್ತಾರ. ಬರೇ ಮಾಮ ಯಾವಾಗ ನೋಡಿದ್ರೆ ಹಿಂಗ ನೋಡು, ಕೆಲಸ ಇರ್ತೈತಿ, ಯಾರ ಮನೆ ಕೆಲಸ ಇರಲ್ಲ? ಬರ್ಬೇಕಿಲ್ಲ, ತನಗೋಟ ಆರಾಮ್ ಅನಿಸುತ್ತೆ. 2 ದಿನ ಆರಾಮ್ ತಗೊಂಡು ಹೋಗ್ಬಾರ್ದನ್ನ ಕಟ್ಟಿ ಕಟ್ಟಿ ಬರೇ ದುಡಿತಾನ ನೋಡು ಮಾಮ. ಈ ಮತ್ತೆ ಹೊಲ್ದಾಗ ಕಂಡಪಟ್ಟಿ ಅಷ್ಟೊತ್ತು ಎಲ್ಲ ಹೊಲ ಬಿಟ್ಟು ಬರೋದನ್ನ ಆಮೇಲೆ ಅವರು ಮತ್ತೆ ಒಗಾತಿ ಮಾಡ್ಸೋದಲ್ಲ ಒಲ್ಲೆ ಅಂದ್ರಂತ. ಮತ್ತೆ ಇರುವಲ್ ತಕ್ ಬಿಡು, ಮತ್ತೆ ಸುಗ್ಗ್ಯಾಗ ಹೊಲ ಅವ್ರ ಮ್ಯಾಗ ಅಷ್ಟ ಹೆಂಗೆ ಬಿಟ್ಟು ಬರೋದು? ಲಕ್ಷ್ಮಿ, ನೀ ಬೇಕಂದ್ರೆ ಹೊಳ್ಳಿ ಹೋಗಿ ಅಂತ ತಗೋ. ನಿಂದು ಸುಟಿ ಐತನ ಕಾಲೇಜಿಗೆ? ಏನೇ ಸುಟ್ಟಿ ಇಲ್ಲ, ನಾ ಗಣಪತಿ ಹಬ್ಬಕ್ಕೆ ಒಂದಿನ ಸುಟ್ಟಿ ಕೊಡ್ತಾರ ನೋಡಷ್ಟೇ. ಈಗೇನು ಸುಟಿ ಇಲ್ಲ. ಸುಟಿ ಬಿಟ್ಟ ಮ್ಯಾಗ ಬೇಕಂದ್ರೆ ಇದು ಊರಿಗೆ ಹೋಗ್ತೀನಿ ನಾನು, ಅಲ್ಲೇ ರತ್ನ ಹಾಕೊಂಡು ಇರ್ತಾರ, ಹೋಗ್ತೀನಿ. ಹ್ಞೂ ಹೋಗಿ ಅಂತ. ಇದು ಕ್ವಾನ್ಯಾಗಿಂದ ಇದನ್ನ ಬೆಡ್ಶೀಟ್ ಅಂತ ತೆಗೆದು ಹೋಗಿ ಇದನ್ನ ತೋರ್ಸಿಡ. ಅದನ್ನ ಇದ್ರ ಪುಡ್ಯಾಗ ಬಿಸಿನೀರು ಹಾಕಿ ನಾ ಹಿಂದಗಡೆ ಕುಕ್ಕಿ ಹಾಕ್ತೀನಿ ಅದನ್ನ. ಬೇರೆ ಬೆಡ್ಶೀಟ್ ಹಾಸು, ತೆಲ್ಗುಂಬ ಕವರ್ ಬೇರೆ ಚೇಂಜ್ ಮಾಡೋನ ಮಾಡಿ ಎಲ್ಲ ನೀಟಾಗಿ ಮಾಡೋಟ. ನಾ ಅರ್ಬಿ ಗಳಕ್ ಹಾಕಿ ನೋಡೋಣ, ನೀಟಾಗಿ ಮಡಿಸಿಡು. ಮನೆಗೆ ಮಂದಿ ಬರ್ತಾರೆ, ಹಂಗ ಹರಿವು ಚಂದ ಕಾಣ್ತಾನೆ. ಅಡೆ ನಾವ ನಾನು ಅಪ್ಪನ ತಗೊಂತಾನ, ಅವನ್ನೆಲ್ಲ ಹರಿವು ಬಿಡ್ತಾನ ಅಲ್ಲೇ. ವಸ್ತ್ರನ ಚಂದ ಹಾಕೋದೇ ಇಲ್ಲ. ಅವ್ರು ಗಂಡ್ಮಕ್ಳ ಹಂಗ ಅವ್ರು ನೀಟಾಗ ಇದು ಮಾಡೋದಿಲ್ಲ. ನೀವು ಮನ್ಯಾಗ ಇರ್ತಿರಲ್ಲ, ಮಾಡ್ಬೇಕು. ಏಟಂತ ನಾವು ಹೊರಗಿಂದ ಒಳಗಿಂದ ಮಾಡ್ಬೇಕು. ಹೋಗುವ ಹೋಗಿ ಸ್ವಚ್ಛ ಇದನ್ನ ಮಾಡು. ಪಡ್ಸಲಾಗ ಏನಾರ ಅಲ್ಲಿ ಇಲ್ಲಿ ಸಾಮಾನು ಇದ್ರ ಚಂದ ತೆಗೆದಡಿಯವ ನಮ್ಮ ಶಾಣೆಕ್ಕಿ. ಹ್ಞೂ ಆತ್ ತಗೋ. ತೆಗ್ದಿದ್ದು ವಸ್ತ್ರ ತೆಗೆದಿಡಿ ಎರಡು ಏನ. ಮತ್ತೀಗ ಊರಾಗಿಂದ ಬಂದಾಗ ಕೈಕಾಲ್ ಮೇಲೆ ತಕೊಂಡ್ ಮ್ಯಾಗ ವಸ್ತ್ರ ಅದು ಕೊಡು ಏನ.
ಹ್ಞೂ ಬೇ, ಇದಕ್ಕ ಬಸ್ ಸ್ಟ್ಯಾಂಡಿಗೆ ಹೋಗ್ಲೇನ ಚೀಲ ವಜ್ಜಕ್ಕವೇನು ಅತ್ತಿಯರಿಗೆ? ನೋಡು ನಾನು ತಡಿ, ಅವ್ರಿಗೆ ಊರಿಗೆ ಬಂದ್ಮ್ಯಾಗ ಬಸ್ ಸ್ಟ್ಯಾಂಡಿಗೆ ಇಳಿದ್ಮ್ಯಾಗ ಫೋನ್ ಹಚ್ಚ ಅಂತ ಹೇಳೇನೆ, ಹೋಗಿ ಚೀಲ ಅದು ಇಸ್ಕೊಂಬರಿ ಅಂತ. ಹ್ಞೂ ಬೇ ಆತ. ಅಣ್ಣ ಮತ್ತೆ ಇವತ್ತು ಬರ್ತೇನಂತಂತ ಬರ್ಲಿಲ್ಲ ಬೇ ಅಣ್ಣ ಇನ್ನು? ಆದ್ರೆ ಇವತ್ತು ಸಂಜಿಕ ಬರ್ತಾನಂತ, ಇಲ್ಲ ನಾಳೆ ದೌಡ ಬಿಡ್ತೇನೆ ಬೇ, ಆರಂದ್ರೆ ಬರ್ತೇನೆ ತಗೋ ದೌಡ ಅಂತ ಹೇಳ ನಿಮ್ಮಣ್ಣ. ಹಾಂ ಹೌದನ ಬೇ? ಹ್ಞೂ ಆತ್ ಬಿಡು. ಅಕ್ಕ ಇಲ್ಲ ಇಲ್ಲಿ ಒಳಗದೇನ್ ಬಾ. ಈಗ ಯಾಕೆ ಸಾರು ಮಾಡಕತ್ತಿ ಅಕ್ಕ? ಮತ್ತೆ ಅವರು ಪತ್ರದ ಅದಾರಂತ ಬಂದ್ಮ್ಯಾಗ ನಾಷ್ಟ ಅದು ಮಾಡೋಣ ಅಂದೆಲ್ಲ. ಇವರು ಗಂಡ್ಮಕ್ಳು ಮಧ್ಯಾಹ್ನ ಹೊಲ್ದಾಗಿಂದ ಊಟಕ್ಕೆ ಬರ್ತಾರಲ್ಲ ನೀಲ, ಅವ್ರಿಗೇನ್ರ ಅನ್ನ ಹಾಲು ಚಟ್ನಿ ಉಣ್ಣೋದಿಲ್ವ ಅವ್ರ, ಅದ್ರ ಸಂಬಂಧ ಅವ್ರಿಗೆ ಪೂರ್ತಿಕ್ ಅಂತ ಹೇಳಿ ಟಮಾಟೆ ಹಣ್ಣು ಹೆಚ್ಚಿ ಸಾರು ಮಾಡಿದ್ನೆ. ರಾತ್ರಿ ಏನಾರ ಬಿಸಿ ಅದು ಮಾಡೋಣ ಅಂತ ತಗೋ. ಮಧ್ಯಾಹ್ನಕ್ಕೆ ಏನು ಮಾಡೋಣ ನಾಷ್ಟಾಕ? ಮತ್ತು ಅವರೇನು ಜೀವದಾರ ಮತ್ತು ನಾಷ್ಟಾಕದು? ಅಯ್ಯ ವೈನ್ಯಾರ ಎದಕ್ಕೆ ಜೀವದಾರ ನೋಡ ಮಾಡಕ್ಕೆ ಆಕೇನು ಅದ ಇದು ಅನ್ನಂಗಿಲ್ಲ ತಿಂತ. ಹಂಗಲ್ಲ, ಮತ್ತೆ ಏನು ಮಾಡಂತಂದೆ ಅಂತಿ ಅದನ್ನ ಮಾಡ್ತಿದ್ದೆ. ಮತ್ತೆ ಅವಲಕ್ಕಿ ಜೀವದಾರ, ತುಳಸಿ ಸುಮಾರಿ ಜೀವದಾರ, ಏನು ಶಾಂಗಿ ಉಪ್ಪಿಟ್ಟು ಮಾಡ್ಲೆ ಏನು ಮಾಡಲಿ? ಅವ್ರು ಬಂದ್ಮ್ಯಾಗ ಚಾ ಮಾಡಿ ಕೊಟ್ಟೆ ಕೇಳಿ ಮಾಡೋಣ ಅಂತ ತಗೋಕೆ. ಎಷ್ಟೊತ್ತಾಕತ್ ನಾಷ್ಟ? ಏನು ಲೇಟ್ ಆಗೋದಿಲ್ಲ ಏನಿಲ್ಲ. ನಾನು ಹೆಚ್ಚಿ ನಾ ಮಾಡ್ತೀನಿ ನಾಳಕ ನಾಷ್ಟ, ಅವ್ರ ಜೊತೆ ನೀ ಮಾತಾಡ್ಕೊತ ಕುಂದ್ರಿ ಅಂತ. ಅಲ್ಲ ಕುಂದ್ರೋದಾತ ಮಾಡಿಟ್ಟು ಅವ್ರು ಇನ್ನೇನು ಬರ್ತಾರ ಅಂದಾಗ ಮತ್ತು ಬರೀ ಅಡಿಗೆ ಮನ್ಯಾಗ ಆದ್ರೆ ಅವ್ರ ಜೊತೆ ಕುಂತಂಗೆ ಆಗೋದಿಲ್ಲ. ಅದ್ರ ಸಂಬಂಧ ಬಡ ಬಡ ಅವ್ರಿಗೆ ನಾಷ್ಟ ಅದು ಮಾಡಿಕೊಟ್ರು ಚಾ ಕೊಟ್ಟು ಕುಂದ್ರು ಅಂತ ಅಷ್ಟ್ರು. ಕೊತ್ತಂಬರಿ ಎಲಿ ಜಗ್ ಹಳದಿ ಆಗ್ಬಿಟ್ಟಿತ್ತಕ್ಕ ಅದು. ಅಷ್ಟ ಆರಿಸ್ ತೆಗೆದು ಹೋಗೋದು ನೋಡಿ ಏಟ್ ಬಂದು ನೋಡಿ ಇಷ್ಟು ತಗೊಂಡೇ ಇತ್ತು. ಎರಡು ಶೂಡ್ ಹೋಗಿ ಒಂದು ಶೂಡ್ ಆತು. ಮತ್ತೆ ಏನು ಮಾಡ್ಬೇಕು ಅದು ಮತ್ತೆ ಇದ್ದಿದ್ದು ಊಟಕ್ಕೆ ಕೆಡ್ತದ ಅಂತೇಳಿ ಇದನ್ನ ಮಾಡಿದೆ ನಾನು. ಲಕ್ಷ್ಮಿ ಅಕ್ಕ ಕಿ ಮನೆ ಸ್ವಚ್ಛ ಮಾಡಕ್ಕೆ ಹಚ್ಚೀನಿ. ಅಲ್ಲಿ ಇಲ್ಲಿ ಸಾಮಾನು ಅರಿವಿರ್ತಾವಲ್ಲ, ಅಲ್ಲಿ ಅದು ಎಲ್ಲ ಎತ್ತೆತ್ತಿ ಇಟ್ಬಿಟ್ಟಿರ್ತಾ ಅವ್ನು ಇವ್ನು ಕಿತ್ತಾಡಿ. ಅದಕ್ಕೆ ಅವ್ನು ಓಟು ಕ್ವಾಣಿ ಎಲ್ಲ ಹಸನ್ ಮಾಡಿ ಬೇರೆ ಬೆಡ್ಶೀಟ್ ಅದು ಹಾಸಂತೆ ಹಚ್ಚೇನಿ ಆಕಿಗೆ. ನಾ ಹಿಂದೆ ಇದು ಮಾಡ್ತೀನಲ್ಲ ಅಕ್ಕ. ಅವ್ರು ಕಲ್ಕೊಳ್ಳೋದು ಯಾವಾಗ? ಎಲ್ಲ ನಾವು ಮಾಡಿದ್ರೆ ಅವ್ರು ಕಲ್ಕೊಳ್ಳೋದು ಯಾವಾಗ? ಮಕ್ಕಳು ಮಾಡ್ತಾ ಹೇಳೇನಕಿಗೆ ಮಾಡ್ತಾ. ಇಟ್ಟ ಮಾಡ್ಬೇಕನ್ನೋರಾಗಣ ಜಾಸ್ತಿನ ಆತ್ ನೋಡುವ ಸಾರು. ರಾತ್ರಿ ಗೊತ್ತಂಗ್ಲಕತಿ ಬಂದಾರ ಹೆಂಗ ಇದು ಮಾಡೋದು. ಭಾಳ ಆತನ ಅಂತ ನಾನು ಇಬ್ಬರಿಗೆ ಒಂದು ಇನ್ ಲಕ್ಷ್ಮಿ ಅದ ಬಿಡು. ಆಕಿನೂ ಮತ್ತೆ ಅವ್ರಿಗೇನು ನಾಷ್ಟ ಮಾಡ್ತೀವಿ ಅದನ್ನ ತಿಂತಾಳಕಿನೂ. ಕಮಲಕ್ಕ ಬಾ ಗಿರ್ಜಕ್ಕ ಒಳಗದೇವಿ. ಏನ್ ಮಾಡತ್ತೀರೇನಿಲ್ಲ ಕಮಲಕ್ಕ? ಏನ್ ಮಾಡತ್ತೀರಿ ನೀವು? ಸಾರವ ಏನು ಸಾರು ಮಾಡಾಕತ್ತಿದ್ವಿ, ಇಲ್ಲೇ ಕುಂತೀವಿ ನೋಡಕತ್ತಂಗೆ ಮಾತಾಡ್ಕೊಂತ ಬಾ. ಇಲ್ಲ ಕಮಲಕ್ಕ, ಇದನ್ನ ಸಾರು ಮಾಡಕತ್ತೆ. ಟಮಾಟೆ ಏನಿದ್ದಿದ್ದಿಲ್ಲ, ಎರಡು ಹಣ್ಣು ಟಮಾಟೆ ಹಣ್ಣು ಇದ್ರು ಕೂಡ ಕಮಲಕ್ಕ. ಬಾ ಗಿರ್ಜಕ್ಕ ಹೋಗಿ ಅಂತ. ಅಲ್ಲ ಮತ್ತೆಲ್ಲಿ ಟಮಾಟಿ ಸಾರು ಮಾಡ್ತಿ ತಡಿ, ನಾನು ಮಾಡೇ ಬಿಟ್ಟೇನಿ, ಭಾಳ ಆಗೈತದು ಸಾರು. ಮತ್ತೆ ರಾತ್ರಿಗೆ ವೈನಿಯರು ವರದು ಬರತ್ತಾರಲ್ಲ, ಮತ್ತೆ ಬಿಸಿದು ಮಾಡ್ಬೇಕ. ಈಗ ಬಿಸಿದ್ ಮಾಡಿದ್ದೆ ಸಾರು. ನಾ ಒಂದು ಹಣ್ಣು ಹೆಚ್ಚಿದ್ಬಿಟ್ಟು ಎರಡು ಹಣ್ಣು ಹೆಚ್ಚಿ ಸಾರು ಮಾಡಿದೆ. ಎಷ್ಟು ಹಾಕೊಂಡು ಸಾರು ಆಗೈತದು. ಇದ್ರಾಗ ಕೊಡ್ತೇನೆ ಬಿಡು, ಮತ್ತೆಲ್ಲ ಹೋಗಿ ಮಾಡ್ತಿ. ಏ ಬೇಡ ಕಮಲಕ್ಕ, ಮತ್ತೆ ನಿಮಗೂ ಮನ್ಯಾಗ ಬೇಕನ್ನ ಊಟಕ್ಕದು. ಇಲ್ಲ ಶ್ರಾವಣ ನಾವು ಒಪ್ಪತ್ತು ಮಧ್ಯಾಹ್ನ ಗಂಡ್ಮಕ್ಳಿಗೆ ಅಷ್ಟ ಅವ್ರು ಪೂರ್ತಿ ಕಷ್ಟ ಅನ್ನ ಸಾರು ಮಾಡೇವೆ. ಮುಂಜಾನೆಗೆ ರೊಟ್ಟಿ ಮಾಡಿದ್ವಿ, ರೊಟ್ಟಿ ಪಲ್ಯ ಕಟ್ ಕಳ್ಸೇವೆ. ಅವು ಹೊಲ್ದಾಗ ಕೆಲಸ ಮಾಡೋರಿಗೆ ಇವ್ರ ಮನೆಗೆ ಬಂದು ಉಂಡು ಹೋಗ್ತೀನಿ ಅಂದಾರ. ಅದ್ರ ಸಂಬಂಧ ಅನ್ನ ಸಾರದ್ ಮಾಡಿದ್ವಿ. ಇದ್ರಾಗ ಕೊಡ್ತೇನೆ ಬಿಡು, ಮತ್ತೆಲ್ ಮಾಡ್ತಿ ಹೋಗಿ. ಗಿರ್ಜಾಕ ಇದ್ರಾಗ ಕೊಡ್ತೈತ್ ಬಿಡು, ಮತ್ತೆಲ್ ಮಾಡ್ತಿ? ಏನು ಹೋಗಿ ಚೇಸ್ಟ್ ಮಾಡ್ತಿ? ನಿಮ್ ಪೂರ್ತಕ್ಕೆ ಇಬ್ಬರಿಗೆ ಆ ಮಂಜೂನು ಶಾಲೆಗೆ ಹೋಗಿರ್ತಾನ. ಈಗ ಸುಟ್ಟಿ ಅದಾವಲ್ಲ ಸಾಲಿ.
ಏ ಹೌದು ನೋಡು ಗಿರ್ಜಕ್ಕ, ನಿನ್ನ ಅಂದಿ ಲಕ್ಷಣ ಇಲ್ಲ ನೋಡು. ಉಂಟ ನಮ್ಮ ಟಮಾಟೆ ಸಾರಿ ಜೀವದ ಅಂತಡಿ, ಅಕ್ಕನ ಕೈ ಸಾರಿ ಜೀವದನ ಒಯ್ಯಿ ಅಂತ. ಅಷ್ಟೇ ಕೆಲಸ ಆಗ್ತದ ಆತ್ ನೋಡು ನಾನು. ಏ ಅದ್ರಾಗೇನ ನಾ ಮಾಡೇ ಬಿಟ್ಟೇನಿ ಸಾರು, ಇನ್ನು ನೀ ಏನು ಹೇಳಿ ಮಾಡಿ ಮಾಡ್ಸಕತ್ತೀನ ಇಲ್ಲ. ನಾ ಮಾಡೋರಾಗ ಬಾಳನ ಆತ, ಅದು ಕುದಿಲ್ ತಡಿ, ಅದು ಒಟ್ಟು ಕಳ ಕಳ ಕುದೀತಂದ್ರ ಕೊಡ್ತೇನಿ. ಬರ್ತಾರನ ಕಮಲಕ್ಕ ಇವತ್ತು ಇವ್ರು ನಮ್ಮ ವೈನಿಯಾರು ನೀಲಾರವರದು? ಹ್ಞೂ ಬರತ್ತಾರ, ಮಧ್ಯಾಹ್ನ ಬರ್ತಾರಂತ, ಬಿಡ್ತಾರಂತ ಇನ್ನು ಒಂದು 10:30 11 ಸುಮಾರು. ಮನ್ಯಾಗ ಕೆಲಸ ಮುಗಿಬೇಕಲ್ಲ, ಒಬ್ಬಂಟಿಗೆರೆ ಬಾಳೆ ಇವೆಲ್ಲ ಹೈನದ ಕೆಲಸ ಮುಗಿಸಿ ಒಟ್ಟು ಮನ್ಯಾಗ ಮತ್ತೆ ಅನ್ನ ಬರೋದಿಲ್ಲ, ಕೆಲಸ ಐತಂತ ಅವ್ರದ್ದು ಹೊಲ್ದಾಗ. ಮತ್ತು ಅವ್ರಿಗೆ ಏನ್ರ ಮಾಡಿಟ್ಟು ಮತ್ತು ಒಗ್ಯಾನ ಬಾಂಡೆ ಅಂತ ಇರ್ತಾವಲ್ಲ ಹೆಣ್ಮಕ್ಳು ಬರೋ ಮುಂದೆ ಹಂಗ ಎದ್ದು ದಿಬ್ದಿರ್ತಿಲ್ಲ ಬರೋಂಗಿಲ್ವ, ಎಲ್ಲ ಮಾಡೇ ಬರೋದಲ್ಲ. ಯಾವ ಕಮಲಕ್ಕ ಎಲ್ಲಾರ ಹೋಗೋದಿತ್ತಂದ್ರೆ ಅದ್ರ ಸಂಬಂಧ ಜೀವ ಒಲ್ಲೆ ಅನ್ಸ್ಬಿಡ್ತೈತಿ, ಎಲ್ಲಿ ಮಾಡಿ ಹೋಗೋದು ಬಿಡ, ಎಲ್ಲ ಮುಗ್ದ ಬಿಟ್ಟಿರ್ತೈತೆ ಅನಿಸ್ಬಿಡ್ತೈತಿ. ಅಮ್ಮ ಅವರು ಬರ್ತಾರಂತ ಕಮಲಕ್ಕ, ಇನ್ನೊಂದು 2 ದಿನದಾಗ ಬಂದು ಹೊಕ್ಕಿನಂದಾರ. ಹೌದನ? ಆಗ ಬರ್ತೇನೆ ಬರ್ತೇನೆ ಅಂದ್ರೆ ಅವ್ರದ್ದು ಪಾಪ ಮತ್ತು ಹೊಲದು ಕೆಲಸ ಅವು ಇವು ಇರ್ತಾವ, ಬೆಟ್ಟ ಕರಾಳ ಬಂದ್ರ ಹಂಗಾರ ಅಂತ ಹೇಳೇನು ಕಮಲಕ್ಕ ನಾನು ಜೀವನ ನಡ್ಸಕತ್ತೈತಿ, ಬಂದೋರಿ ನಮಗಂಕರ ಹೊಲಕ್ಕೆ ಹೋಗೋದು ದುಡಿದು ತಪ್ಪುದಿಲ್ಲ, ನೀವರ ಬಂದು ಬೆಟ್ಟಾಗ ಹೋರ ಅಂತ ಹೇಳಿ ಬರ್ತೇನಂದ ಅವ್ವ. ಅಷ್ಟು ಮುಂಜಾನೆ ಎದ್ದು ದೌಡ್ ಹೊರೆ ಮುಗಿಸಿದ್ರು ನಾವು ಹೊರೆನೇ ಮುಗಿದಿಲ್ವ ಯವ್ವ. ಓ ನಿನ್ನ ಮಜ್ಜಿಗೆ ಕಡಿಬೇಕಂತ ಅನ್ಕೊಂಡೆ ದ್ಯಾಸ ಬಿಟ್ಟೇನಿ, ಮತ್ತು ಇಟ್ಟು ಅಂದ್ರೆ ಕೆನಿ ಕೆಟ್ಟ ಬಿಡ್ತೈತಿ ಇದು. ಕಡದು ಇದು ತುಪ್ಪ ಅದು ಕಾಸಿಟ್ಟು ಇವನು ಮಜ್ಜಿಗೆ ಇಲ್ಲೇ ಇವ್ರಿಗೆ ಕೊಡ್ಬೇಕು, ಯಾರಿಗೆ ವಿದ್ಯಾಕಾರಿಗೆ ಕೊಡ್ಬೇಕು. ಪಾಪ ಅವರು ಜೀವದಾರ ಮಜ್ಜಿಗೆಗೆ ಮಾಡಿದಾಗ ಒಮ್ಮೆ ಕೇಳ್ತಾರೆ, ಕೊಡ್ರಿ ನಾವೇನು ತಂಪಿಂದ ಏನಿಲ್ಲ, ತಂಪಿನ ದಿನ ಐತೆ ಅಂತ ಹೇಳಿ ನಾವೇನು ಇದು ಮಾಡೋದಿಲ್ಲ, ನಮಗೆ ಮಜ್ಜಿಗೆ ಬೇಕಾ ಕೊಡು ಸಿಗೋ ಅಂತಂತಾಳಕಿ, ಅವ್ರಿಗೆ ಕೊಟ್ಬಿಡ್ತೇನೆ. ಮತ್ತು ನಾವು ಇದ್ರ ಮನೆ ಬಳಕೆ ಆಕಿತ್ತ, ಮತ್ತು ನಾವು ಊರಿಗೆ ಹೊಂಟೇವಿ. ರಮ್ಯಾ ಯಾರು ಊರಿಗೆ ಹೋಗೋ ಮುಂದೆ ಅತ್ತಾಗ ಹೋಗಿರಂತ್ರಿ ಬಿಟ್ಟು ಹೋಗಿ ಅಂತಂದೆ. ಆಯ್ತು ತಡಿ ಬರ್ತೇನೆ ಅಂತ ಹೋದಾರ, ಇನ್ನೂ ಬಂದಿಲ್ಲ. ಇನ್ನು ಅಲ್ಲಿ ಮ್ಯಾಗಿನ ಮನೆಗೆ ಹೋಗಿ ಅವ್ರಿಗೆ ಭೇಟಿಯಾಗಿ ಅದನ್ನ ಚಾವಿಯಲ್ಲೇ ಕೊಟ್ಟು ಬರ್ಬೇಕು. ಒಟ್ಟು ಇದನ್ನ ಆಕಳಕ್ಕದು ಇದನ್ನ ಮಾಡ್ರಿ ಅಂತ ನೀವು ಅದು ಹೋಗಿರಿ ಅಂತ ಹೇಳಿ ಹೋಗ್ಬೇಕು ಅಂದೆ. ಅವ ಬೇ ಅರ್ಬಿ ಅವ್ನು ಹೊಂದಿಸ್ಕೊಂಡೇನೆ ಇಲ್ಲ, ಹೋಗೋ ಮುಂದೆ ಇನ್ನೂ ನಿಂದು ಮುಗಿದೆ ಇಲ್ಲ, ಹೊಂಟ್ ನಿಂತೈತೇವಿ ತಡಿ ಬೇ, ಅದನ್ನ ಬರ್ತೇನೆ ಇದನ್ನ ಬರ್ತೇನೆ ಅಂತ ಎಲ್ಲ ಹೊಂದಿಸ್ಕೊಂಡು ಇಟ್ಕೋ ಅವನ್ನ. ಮಜ್ಜಿಗೆ ಕಡಿದಾದ್ಮೇಲೆ ಈಕಿಗೆ ವಿದ್ಯಾಕ್ಕಗೆ ಇವನ್ನ ಮಜ್ಜಿಗೆ ಕೊಟ್ಟು ಬಾ, ಒದರಿಲ್ಲೇ ಹಿತ್ತಲ್ ಬೇಕಲ್ದ ಕೊಡುವೆ ಇರ್ತಾವ, ಇಲ್ಲೇ ಹೊರೆ ಮಾಡ್ತಿರ್ತಾವ, ಕೊಟ್ಟು ಬಾ ಅವನ್ನ. ಮತ್ತೆ ಊರಿಗೆ ಹೊಂಟೆ ಸುಳ್ಳ ಕೆಡ್ತತಿ ಕೆನಿ ಅಂತ ಹೇಳಿ ನಿನ್ನ ಕಡಿಬೇಕನ್ಯ ಯಾವ ಮರ್ತಾ ಬಿಟ್ಟು ನೋಡು. ಬರೀ ಹಿಂಗ ಮಾಡ್ತೀನಿ ನೋಡಿ, ನನಗೆ ಹೇಳಿದ್ದೆ ನಾನು ಕಡಿತಿದ್ದೆ. ಕೊಡ್ತೇನೆ ತಗೋ ಎಲ್ಲ ಅರ್ಬಿ ಹೊಂದಿಸ್ಕೊಂಡು ನಾಳೆ ಅರ್ಬಿನ ಹೊಂದಿಸ್ಕೊಳತ್ತಿದ್ದೆ, ಎಲ್ಲ ಹೊಂದಿಸ್ಕೋದಾತು. ಮತ್ತು ಮೊನ್ನೆ ಮಾಡಿಟ್ಟಿದ್ದು ಉಂಡಿ ಚುಮ್ಮರಿ ಇದು ಅವಲಕ್ಕಿ ಅದೆಲ್ಲ ಒಂದು ಕಡೆ ಇಟ್ಕೊಂಡೆಲ್ಲ ಒಂದು ಚೀಲದ ಬೇರೆ ಮಾಡಿ ಇಟ್ಟೇನ್ ಬಿ ಎಲ್ಲ ಅವನ್ನ. ಹೌದನು? ಹಾಂ ಬೇಷ್ ಆತ್ ಬಿಡು ಹಂಗಾರೆ. ಒಟ್ಟು ಉಪ್ಪಿನಕಾಯಿ ಇಟ್ಕೋಬೇಕಿಲ್ಲ ನಿಮ್ಮ ಅಕ್ಕಗ? ಹಾಕಿಟ್ಟೇನಲ್ಲ ನಿನ್ನೆ ಡಬ್ಬ್ಯಾಗ, ಇದ್ರಾಗ ಗ್ಲಾಸಿನ ಡಬ್ಬೆ ಹಾಕಿಡ ಅಂದಿ, ಹಾಕಿ ಒಂದು ಹಾಳೆ ಹಾಕಿ ಕಟ್ಟಿ ಚೀಲಾಗಿಟ್ಟೇನ್ ಬಿ. ಹೌದನ? ಹಾಂ ಬೇಷ್ ಆತ್ ಬಿಡು. ನನಗೂ ಹೇಳಿದ ದ್ಯಾಸ ಇದ್ದಿದ್ದಿಲ್ಲ, ಎಲ್ಲ ಇಟ್ಕೊಂಡೆ ಅವನ ಉಂಡಿವು ಅವಲಕ್ಕಿ ಅವನಿಷ್ಟು ಎಲ್ಲ ಇಟ್ಕೊಂಡೇನ್ ಬೇ, ಏನಿಲ್ಲ. ಈಗ ನುಸ್ತಾ ಕದಾಕೊಂಡು ಹೋಗೋದು ಅಂದ ನೋಡು. ಈಗ ಟೈಮ್ ಆತು 9:30 ಯಾಕೆ ಬಂತು. ಈ ಬಸ್ ಐತಿ ಈಗ 10:30 ಸುಮಾರು. ಮತ್ತೆ ಹಿಂಗ ಲೇಟ್ ಮಾಡ್ಕೊಂತ ಕುಂತೆ ಸಂಜೆಗೆ ಹೋಗ್ತೀವಿ ನೋಡು ನಾವು. ಯಾ ತಡೆಯೋ ಏನು ಮಾಡ್ಲಿ ಆನಾರ, ಮತ್ತು ಹೊಲಕ್ಕೆ ಮುಂಜಾನೆ ಬುತ್ತಿ ಕಟ್ಟ ಅಂದ್ರೆ ಮತ್ತೆ ಎಲ್ಲ ಕೆಲಸ ಮುಗಿಸಿದ್ದು ಮಾಡ್ಬೇಕಲ್ಲವ. ಮತ್ತು ನಿಮ್ಮ ಅಪ್ಪಾರ ಹೋಗ್ಯಾರ ನೋಡು, ಅದಕ್ಕೆ ಹೋಗಿ ಬರ್ತೀವ್ರಿ ಅಂತಂದು ಹೇಳಿದೆ, ಏನು ಬೆಟ್ಟ ಆಗೋದಿಲ್ಲ ಅವ್ರು ಹೋಗೋ ಟೈಮಿಗೆ ಅಂತ ಹೇಳಿ ಅದಕ್ಕೆ ಮತ್ತೆ ಬುತ್ತಿ ಅದನ್ನೆಲ್ಲ ಮಾಡಿ ಕಳ್ಸೇನಿ.
ಆತು ಬ್ಯಾಂಕರ್ ಮಜ್ಜಿಗೆ ಹಾಕಿ ಕೊಡಿಲ್ಲ, ವಿದ್ಯಾಕ್ಕೆ ಕೊಟ್ಟು ಬರ್ತೇನೆ. ನೀನು ಸೀರೆ ಬದ್ಲಿ ಮಾಡಿ ಬದ್ಲಿಸ್ ಹೋಗು, ಬಡ ಬಡ ಹೋಗುನಂತ. ಆತ ಒಟ್ಟು ಇದಕ್ಕೆ ದನದ ಮುಂದೆ ನೀರಿಟ್ಟು ಬಾ. ಹಿತ್ಲ ಬಕ್ಲು ಕದ ಹಾಕದ್ನ, ಕದ ಹಾಕಿ ಕಟ್ಟಿಗೆ ಅದು ಹೊರಗಿಟ್ಟೆ ನಾನು ನೋಡೇವ ಒಟ್ಟು. ಮತ್ತೆ ಮಳಿ ತೊಯ್ದು ಅಂದ್ರೆ ಒಲಿಗೆ ಹತ್ತೋದೇ ಇಲ್ಲ ನೋಡಿ. ಎಲ್ಲ ಚಂದಂಗ ಕದ ಹಾಕೊಂಡು ಈತ ಬಾ ನೀನು, ನಾನು ಸೀರೆ ಬೇರೆ ಉಟ್ಕೊಂಡ್ ಬರ್ತೇನೆ. ಇವ್ನು ಕೊಟ್ಟಾಕೆ ಬಾ ಮಜ್ಜಿಗಿನ. ಹಿಂಗೆ ಹೊಂಟೇವಿ ಒಟ್ಟು ಮನೆ ಕಡೆ ಲಕ್ಷ್ಯ ಅಕ್ಕ ಅಂತ ಹೇಳಿ ಬಾ ಏನ. ಹ್ಞೂ ಹ್ಞೂ ಆತ ಬಿ ತಗೋವ ಕೊಡು. ಬಂದ್ಮ್ಯಾಗ ಕೊಡಿ ಅಂತ ಡಬ್ರಿನ ಅಂತಂದು ಹೇಳ್ಬ್ಯಾಕ. ದ್ಯಾಸರುದಿಲ್ವ ಇವ ಮೊದ್ಲು ಒಂದು ಡಬ್ರಿ ಹಿಂಗ ಮಾಡಿಲ್ಲ ಅಂತಲ, ಆಮೇಲೆ ಮತ್ತೆ ಐತೆ ಅಂತ ಕೊಡಾಕ್ ಬಂದ್ಲು. ಇದನ್ನ ಮಾಡಿ ಹೇಳಿ ಡಬ್ರಿ ಈಗೇನು ಒಯ್ದಿಲ್ಲಕ್ಕ, ನಾನು ಬಂದ್ಮ್ಯಾಗ ಇಸ್ಕೊಂಡ್ ಬರ್ತೇನೆ ಅಂತ ಹೇಳ. ಹ್ಞೂ ಬೇ ಆತ. ವಾ, ಎಷ್ಟು ದೌಡಿದ್ರು ಹೊರೆ ಹೆಣ್ಮಕ್ಳದ್ದು ಮುಗಿದಿಲ್ವಾ ಅದು. ಊರಿಗೆ ಹೊಂಟಾಗ ಅಂಕರ ಏನು ಮರ್ತೇವೆ ಏನು ಬಿಟ್ಟೇವೆ ಗಡಿಬಿಡಿ, ಮತ್ತು ಒಂದು ಏನಾರ ಮರ್ತು ಹೋಗೇ ಬಿಟ್ಟಿರ್ತೀವಿ. ಅಯ್ಯ ಇದನ್ನ ಇಟ್ಕೊಳ್ಳಿಲ್ಲ ಅದನ್ನ ಇಟ್ಕೊಳ್ಳಿಲ್ಲ ಅಂತ ಹೇಳಿ. ನನ್ನ ಮಗಳು ಬೇಯಾಕತ್ತೈತಿ, ಹೊತ್ತಾತು ತಯಾರಾಗ್ಬೇವ ಅಂತೇಳಿ ಇದನ್ನ ಮರ್ತಿದ್ದೆ. ಇದನ್ನ ಹಕ್ಕಿ ಕಸ ಹೊಡಿದು ಒಟ್ಟು ಹೊಡೆದು ಸ್ವಚ್ಛ ಮಾಡಿ ಹೋದ್ರೆ ಗಾವಾಕತ್ತಿಲ್ಲ ಸಣ್ಣ ಪಾಪ ಶಗನ್ಯಾಗ ಬಿದ್ದು ಹೊಳೆ ಆಡ್ತಾ ಹೂವು. ಅದಕ್ಕೆ ಸ್ವಲ್ಪ ಸ್ವಚ್ಛ ಮಾಡಿ ನೀರು ಅದಿಟ್ಟು ಮೇವು ಒಗೆದು ಹೋದ್ರೆ ನಮಗೂ ಚಿಂತೆ ಬಿಡ್ತೈತಿ. ಅವು ಬಾಯಿಲ್ಲದ ಪ್ರಾಣಿ ಪಾಪ, ಏನು ಹೊಟ್ಟೆ ಹಸ್ರೆ ಮನುಷ್ಯರ ಹೊಟ್ಟೆ ಹಸತ್ತೆ, ನೀರು ಕೊಡ್ರಿ, ನೀರು ಅಡ್ಕೆ ನೀರು ಕೊಡ್ರಿ, ಹೊಟ್ಟೆ ಹಸತ್ತೆ ಊಟ ಕೊಡ್ರಿ ಅನ್ನಕ್ಕೆ ಒಟ್ಟು ಮುಂದೆಲ್ಲ ಇಟ್ಟು ಹೋದ್ವಿ ಅಂದ್ರೆ ತಿಂತಾವು. ಇವರು ಏನು ಹೊಲಕ್ಕೆ ಹೋಗ್ಯಾರ ಏನು ಸಂಜೆಗೆ ಬರ್ತಾರ. ಇಲ್ಲೇ ಮುದುಕಮ್ಮ ಹೇಳೇನಿ ಬರ್ತಾ ಬಿಡಾಕೇನು ಹಾಕ್ತಾಳ, ಆದರೂ ನಾವು ನಮಗೆ ಸಮದೂತ ಆಗೋಂಗಿಲ್ಲ ಮತ್ತೆ ಮಾಡಿದ್ದು. ಇದಾಳೀಗ 10 ಗಂಟೆ ಸಮೀಪಕ್ಕೆ ಬಂತು, ಇನ್ನೂ ನೀ ತಯಾರಾಗಿಲ್ಲ ಅಂತ ಹೇಳಿ ಕೈ ತಕೊಂಡು ಬೇರೆ ಸೀರೆ ಉಟ್ಕೊಂಡು ತಯಾರಾಕಿನಿ ನಾನು. ಅವರು ಗಂಡ್ಮಕ್ಳು ಹೊಲ್ದಾಗ ಕೆಲಸ ಮಾಡಿ ಬಂದಿರ್ತಾರ, ಮನೆಯಂದು ಮಾಡಕ್ಕೆ ಬೇಸರ ಮಾಡ್ಕೋತಾರ. ಒಟ್ಟು ಸ್ವಚ್ಛ ಇಟ್ಟು ಹೋದ್ವಿ ಅಂದ್ರೆ ಚಿಂತೆ ಬಿಡ್ತೈತಿ. ಬಂದು ಒಟ್ಟು ಆಕೆ ಮತ್ತು ಮುದ್ಕಮ್ಮಗ ಹೇಳೈತಿ ಸಂಜೆ ಮುಂದೆ ಒಟ್ಟು ಇದನ್ನ ಮಾಡು, ಹಾಲು ಅದು ಹಿಂಡ್ತತ್ವ, ಒಂದು ವಾಟೆ ಮನೆಗೆ ಒಯ್ಯಿ, ಉಳ್ಕಿದ್ದು ಮನ್ಯಾಗಿಟ್ಟು ಕಾಸ್ತಾರ ಅವ್ರು ಅಂತ ಹೇಳೇನಿ. ಏನು ಮಾಡ್ತಾಳ ಹ್ಞೂ ಅಂದಂಕ ಅಂದಾಳ. ಒಂದು 4 ಗಂಟೆಗೆ ಮುಂಜಾನೆ ಇದ್ದೇವಿ, ರೊಟ್ಟಿ ಆತು, ಉಪ್ಪಿಟ್ಟಾತು, ಸಾರು ಅನ್ನ ಎಲ್ಲ ಮಾಡಿ ಒಟ್ಟು ಮತ್ತು ಮನೆ ಒಗಾತಿ ಮಾಡಿ ಆಕಿನ ಬಿಡು ಜಳಕ ಪೂಜಿ ಎಲ್ಲ ರತ್ನ ಮಾಡ್ಯಾಳ. ಒಂದು ಎರಡು ಒಗ್ಯಾನ ಇದ್ದು ಒಗ್ಯಾನ ಮಾಡಿದೆ, ಬಂಡೆ ತಿಕ್ಕಿದೆ, ಅದಾಗಿ ಹೊತ್ತಾತು ನೋಡು.
ರತ್ನ ಏನು ತಗೋ ಖರ್ಚಿಗೆ ರೊಕ್ಕನ.
ಅದಾವ ಬಿಡ್ರಿ, ಊರಿಗೆ ಹೋಗಿ ಬರೋ ಅಷ್ಟು ಹಾಕಾವು.
ಇರುವಂಗಿರ್ಬೇಕು ಒಯ್ ರೊಕ್ಕನ. ಅಲ್ಲೇ ಲಕ್ಷ್ಮಿ ಯಾರು ಏನ್ರ ಬೇಕಂದ್ರೆ ಕೊಡೋ ಅವ್ರಿಗೆ ರೊಕ್ಕನ ಏನ್ರ ಕೊಡಿಸಿ ಬಾ ಅಲ್ಲೇ ಏನು.
ಹ್ಞೂ ರೀ ಆತಾಡ್ರಿ, ಬರ್ತೇವೆ ನೋಡ್ರಿ ನಾವು.
ಆತು ಹೋಗ್ಬರ್ರಿ, ಬಸ್ನ ಜಾಕಿ ನೋಡೇನು. ಇದು ಚೀಲ ಅದು ಒಂದ ಕಡೆ ಇಟ್ಕೋರಿ ಅವ್ನು ಇಷ್ಟು ಏನು ಇಳ್ಯಾಕ ಗಾವ್ ಆಕತಿ. ಬಸ್ ಸ್ಟ್ಯಾಂಡ್ ನಾ ಚೀಲ ಇಟ್ಕೊಡ್ತೇನೆ, ನಾ ತಗೊಳಕ್ ಹೋಗ್ತೀನಿ ಬರ್ರಿ ಹೋಗೋಣ ತಂಗಾರ.
ಹ್ಞೂ ರೀ, ಚೀಲ ಎಲ್ಲ ಕಟ್ಟಿ ಮ್ಯಾಗ ಇಟ್ಟೇನಿ, ರತ್ನ ತಯಾರಾಗಕತ್ತಿದ್ಲ, ಹೋಗುಣಂತ್ರಿ.
ಆತ್ ಬರ್ರಿ ಹಂಗಾರೆ, ನಾ ಚೀಲ ಒಯ್ತೀನಿ, ನೀವು ಸಾವಕಾಸ ಬರ್ರಿ.
ಬ್ಯಾಡ್ತಾಡ್ರಿ, ಒಲವು ಅದಾವು, ಆಕೆ ಒಂದು ನಾನೊಂದು ಹಿಡ್ಕೊಂತೀವಿ, ಕೈ ನೋವು ಐತಂತ್ರಿ ಮೊದ್ಲ, ಬ್ಯಾಡ್ ತಡಿ ನಾವು ಐತೀವಿ ರೀ.
ಇಲ್ಲ ಮತ್ತೆ ಇಬ್ರು ಎಲ್ಲಿ ಮತ್ತೆ ಹೊತ್ಕೊಂತ ಬರ್ತೀರಿ ಅವನ್ನ ವಜ್ಜದವು ಚೀಲ, ನಾ ಹಂಗೆ ಒಯ್ತೀನಿ, ನೀವು ಬರ್ರಿ.
ಹ್ಞೂ ರೀ. ರೀ
ಮತ್ತೆ
ಇದು ಅಡುಗೆ ಮಾಡಿಟ್ಟೇನಿ, ಅನ್ನ ಸಾರು ಮತ್ತು ರೊಟ್ಟಿ ಅದೆಲ್ಲ ಮಾಡಿಟ್ಟೇನಿ. ಟೈಮ್ ಸರಿ ಚಂದ ಊಟ ಮಾಡ್ರಿ, ಹೊಲಕ್ಕೆ ಹೋದ್ರೆ ಕಟ್ಕೊಂಡು ಹೋಗ್ರಿ. ಹಿತ್ಲಿ ಬಕ್ಲೆ ಚಂದ ಕದ ಹಾಕ್ರಿ, ಅದೇ ಹೊಲಕ್ಕೆ ಹೋಗೋ ಮುಂದೆ ದನಕ್ಕೆ ನೀರು ಕುಡಿಸ್ರಿ, ಮತ್ತು ನೀರು ಅದೇ ಇದನ್ನ ಮಾಡ್ರಿ, ಹೊಳ್ಳಿ ಇಟ್ಟು ಹೋಗ್ರಿ ಒಂದು ದಿವಸ ಅಡ್ಡಾಡ್ಕೊಂತ ಕುಡಿತಾವು. ಮೇವು ಅದು ಒಗದು ಮುದ್ಕ ಮಗ ಹೇಳಿ ಹೋಗ್ರಿ, ಮೇವು ಅದು ಒಗಿರಿ ಅಂತ ಹೇಳಿ. ಸಂಜೆಗೆ ಬಂದೆ ಆಕಿ ಆಕಳ ಹಿಂಗೆ ಕೊಡ್ತಾ ಅಂತ ಆಕಿ ಒಂದು ಹೊಟ್ಟೆ ಹಾಲು ಕೊಡ್ರಿ, ಅಂದ್ರೆ ಮಾಡ್ತಾರೆ ಬಂದು ಮತ್ತೆ ಆಚೆ ಕರೆದಾಗ ಬರ್ತಾರ. ನೀವು ಚಂದಾಗ ಊಟ ಮಾಡ್ರಿ, ಯಾರಿಲ್ಲ ಅಂತ ಹೇಳಿ ಅರ್ಧಂಬರ್ಧ ತಿನ್ಬೇಡ್ರಿ, ಹೊಟ್ಟೆ ತುಂಬ ಊಟ ಮಾಡ್ರಿ ಯಾರಿ.
ಆತಾಳು ಮರೆ, ಆತು ಊಟ ಮಾಡ್ತೀನಿ ಹೇಳ. ನೀ ಇಲ್ಲಿ ಚಿಂತೆ ಬಿಡು, ಆರಾಮ 2 ದಿನ ಊರಿಗೆ ಹೊಂಟಿ ಇದ್ದು ಬಾ ಸುಮ್ಮನೆ.
ಬಿಟ್ಟು ಹೋಕಿವಂದ್ರು ಮತ್ತೆ ನಮಗೂ ಹೊಟ್ಟೆ ಪಾಪ ಆಕತ್. ನೀವು ಬಂದ್ಬಿಟ್ಟಿದ್ರೆ ಚಿಂತೆ ಬಿಡ್ತಿತ್ತ, ಹೊಟ್ಟೆ ಪಾಪ ಅಂತತಿ, ತಿಂದ್ರ ಇಲ್ಲ ಮಾಡಿದ್ರೆ ಇಲ್ಲ ಅಂತ ನಿಮ್ಮ ಕಡೆ ಲಕ್ಷ ಆಕತ್ ನಂಗೆ.
ಇಲ್ಲ ಆತಾಳ.
ರತ್ನ ಬಾರ ಯವ್ವ, ಎಟ್ಟೊತ್ತು ಮಾಡ್ತೀನಿ, ನನಗೆ ಬೇಕು ಅಂತ ನಿಂತ ನಿನ್ನ ಇನ್ನೂ ತಯಾರಾಗಿಲ್ಲ, ಬಡ ಬಡ ಬಾ. ಕಮಲಕ್ಕ ಭಾಳ ಆಕತ್ತೇವ ಸಾರು ತಕ್ಕೋ, ನಿಮಗೂ ಬೇಕಾಕತಿ, ಒಂದ್ ಸ್ವಲ್ಪ ಹಾಕು ಸಾಕು. ಏ ಮಾಡೇ ತೋಗ, ಭಾಳ ಐತಿ ಸಾರು. ಒಯ್ ಹುಡುಗ ಉಂತೈತಿ, ಜೀವ ಐತಿ ಅದು ಟಮಾಟಿನ ಸಾರಿಗೆ ಮಂಜು ಒಯ್ ಐತಿ. ಮತ್ತೆ ನಾವು ರಾತ್ರಿ ಬೇರೆ ಮತ್ತೆ ಮಾಡ್ಬೇಕ. ಒಯ್ ಈಗ ಬಿಷೇದ್ ಮಾಡೇನಿ, ಹಾಕಿ ಕೊಡು ಮನ್ಯಾಗಿದ್ರು ಸುಡು ಸುಡದ ಅನ್ನ ಸಾರು. ಅವರು ಬಿಟ್ರಂತಕ್ಕ, ಈಗ ಫೋನ್ ಹಚ್ಚಿದ್ದೆ, ವೈನಿಯರ್ಗೆ ಹಚ್ಚಿದ್ದೇನಕ್ಕ ಫೋನ್ ಹಚ್ಚಿದ್ದೇನಿಲ್ಲ, ಅವರು ಈಗ ಬಿಟ್ರಂತ ನಾವು ಬಸ್ ಸ್ಟ್ಯಾಂಡಿಗೆ ಅನ್ನ ಅದು ಚೀಲ ಇಟ್ಕೊಡಕಂತಂದು ಬಂದಾರಂತ, ಮನಿ ಕಿಲಿಯಾಕತ್ತೇವ ಬಿಟ್ಟಿವಿ ನೋಡಿ ಈಗ ಅಂತ ಅಂದ್ರು. ಹ್ಞೂ ಅಕ್ಕ ಆತಾಳಕ್ಕ, ಹಂಗಾರೆ ಬರ್ತಾರ ಮಧ್ಯಾಹ್ನ ಅನ್ನೋಷ್ಟೊತ್ತಿಗೆ. ಹ್ಞೂ ಅದಕ್ಕೆ ನೋಡ್ಕೊಂಡು ಬರ್ರಿ, ಬಸ್ ಗದ್ಲಕ್ಕೆ ಇದು ಸಿಗ್ಬೇಡ್ರಿವ, ಖಾಲಿ ಇದ್ದು ಸೀಟಿಗೆ ಕುಂತು ಬರ್ರಿ ಅಂತ ಏನು ನಿಂತ್ಕೊಂಡು ಬರೋದು ಮೊದ್ಲ ಕಾಲು ನೋವು ಅಂತಾಳ ಮೊಯ್ನಿ. ಹಗ್ಗ ಯವ್ವ ಈಗೇನು ಜಗ್ ಬಸ್ ಗದ್ಲ, ಬಸ್ ಗದ್ಲ ಇದ್ದಿದ್ದು ನೋಡವಲ್ಲಿ ಅನಿಸ್ಬಿಡ್ತೈತಿ. ಕಲಾವತಿ ಅವರು ಕಮೆಂಟ್ ಹಾಕಿದ್ರಿ, ಅವರ ಸೊಸೆ ಅವ್ರದ್ದು ಹುಟ್ಟಿದ ಹಬ್ಬ ಐತಂತ್ರಿ, ವಿಶ್ ಮಾಡಂತ ಹೇಳಿ. ಹುಟ್ಟುಹಬ್ಬದ ಶುಭಾಶಯಗಳು ಅಶ್ವಿನಿ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗ್ಲಿ. ಪದ್ಮ ಅನ್ನೋರು ಕಮೆಂಟ್ ಹಾಕಿದ್ರಿ, 24ಕ್ಕೆ ಅವ್ರ ಮಗಂದ ಯದುವೀರ್ ಅನ್ನೋರ್ದು ಹುಟ್ಟಿದ ಹಬ್ಬ ಐತಿ, ವಿಶ್ ಮಾಡಂತ ಹೇಳಿ. ಯದುವೀರ್ ಪುಟ ಹುಟ್ಟುಹಬ್ಬದ ಶುಭಾಶಯಗಳು, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಆಯುರು ಎಲ್ಲ ಒಳ್ಳೇದು ಮಾಡಲಿ. ಲಕ್ಷ್ಮಣ್ ಬಂಡೆ ಅನ್ನೋರು ಕಮೆಂಟ್ ಹಾಕಿದ್ರಿ, ಅವ್ರ ಮಗಳು ಶ್ರಾವಣಿಗೆ ಹಾಯ್ ಹೇಳಿ ಅಂತ ಹೇಳ್ರಿ. ಹಾಯ್ ಶ್ರಾವಣಿ ಪುಟ್ಟ, ಆಯುರ್ ಕೊಟ್ಟ ಭಗವಂತ ಕಾಪಾಡಲಿ, ನಿಮಗೂ ಎಲ್ಲ ಒಳ್ಳೇದು ಮಾಡಲಿ ಆರಾಯರು. ಪೂಜಾ ಅನ್ನೋರು ಕಮೆಂಟ್ ಹಾಕಿದ್ರಿ, 27ನೇ ತಾರೀಕಿಗೆ ಅವ್ರ ಹಸ್ಬೆಂಡ್ ಬರ್ತಡೇ ಐತಂತ್ರಿ, ಹೆಸರು ವೀರೇಶ್ ಅಂತ ಹೇಳ್ರಿ. ಎಲ್ಲರೂ ವಿಶ್ ಮಾಡ್ರಿ ಅಂತ ಕಮೆಂಟ್ ಹಾಕಿದ್ರಿ. ಹುಟ್ಟುಹಬ್ಬದ ಶುಭಾಶಯಗಳು ವೀರೇಶ್ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ಎಲ್ಲ ಒಳ್ಳೇದಾಗ್ಲಿ. ಹುಟ್ಟುಹಬ್ಬದ ಶುಭಾಶಯಗಳು ವೀರೇಶ್ ಅವರೇ, ಎಲ್ಲ ಒಳ್ಳೇದಾಗ್ಲಿ. ಹುಟ್ಟುಹಬ್ಬದ ಶುಭಾಶಯಗಳು ವೀರೇಶ್ ಅವರೇ, ಆಯುರ್ವೇದ ಕೊಟ್ಟ ಭಗವಂತ ಕಾಪಾಡಲಿ, ರಾಯರು ಎಲ್ಲ ಒಳ್ಳೇದು ಮಾಡಲಿ. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಿಸ್ತ್ರಿ? ಈಗ ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಬೇಕಾದ್ರೆ ಹೆಣ್ಮಕ್ಳ ಕೆಲಸ ಎಷ್ಟೆಲ್ಲ ಗಡಿಬಿಡಿ ಕೆಲಸಗಳಿರ್ತಾವಂತಂದು ತೋರ್ಸೇನ್ರಿ. ಇವತ್ತು ನಮ್ಮ ತವ್ರ ಮನೆಯವರು ಬರತ್ತಾರ್ರಿ. ಇವತ್ತಿನ ಕತೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸಾಕತ್ತೇನ್ರಿ. ಇಷ್ಟ ಆಗೈತೆ ಅಂದ್ರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ, ಕಮೆಂಟ್ ಮೂಲಕ ತಿಳಿಸ್ರಿ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾತ್ರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇದೇ ರೀತಿ ನಿಮ್ಮ ಸಪೋರ್ಟ್ ಸಹಕಾರ ಇರಲಿ ನಮ್ಮ ಚಾನಲ್ ಮೇಲೆ ಅಂತ ಹೇಳ್ತಾ ಮುಂದಿನ ಕತೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.